ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಬಂಟ ಮನೆತನವಾದ ಮೂಡುಕೊಟ್ರಪಾಡಿಗುತ್ತು ಶ್ರೀ ಲಕ್ಷ್ಮೀ ಜನ ಲಕ್ಷ್ಮೀ ಜನಾರ್ದನ ಶ್ರೀ ಬ್ರಹ್ಮಲಿಂಗೇಶ್ವರ ಪರಿವಾರ ಕ್ಷೇತ್ರದ ಬ್ರಹ್ಮ ಕಲಶೋತ್ಸವದ ಪ್ರಯುಕ್ತ ಏಪ್ರಿಲ್ ಹತ್ತೊಂಬತ್ತರಿಂದ ಹತ್ತೊಂಬತ್ತರಿಂದ ಆದಿಯಾಗಿ ಇಪ್ಪತ್ತೈದರ ತನಕ ನಡೆಯುವ ವೈದಿಕ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಸ್ವಾ ಎಲ್ಲ ಭಕ್ತಾಭಿಮಾನಿಗಳನ್ನು ಸ್ವಾಗತಿಸುತ್ತೇವೆ. ಈ ಕ್ಷೇತ್ರವು ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ನಮ್ಮ ತುಳುನಾಡಿನ ಆರಾಧ್ಯ ಶಕ್ತಿಯಾದ ತುಳುನಾಡ ಸಿರಿ ಏಳುವೇರು ಸಿರಿ ಅವರ ಗಂಡನ ಮನೆಯಾದ ಮೂಡುಕೊಟ್ರಪ್ಪಾಡಿ ಗುತ್ತು ಕೊಡ್ಸರಲ್ವರ ಮನೆತನದ ಮನೆ ಮನೆತನದ ಆರಾಧಿಸಿಕೊಂಡು ಬಂದಿರುವ ಲಕ್ಷ್ಮೀ ಜನಾರ್ದನ ದೇವರು ಮತ್ತು ಬ್ರಹ್ಮಲಿಂಗೇಶ್ವರ ದೇವರ ನಮ್ಮ ದೇವಾಲಯದಲ್ಲಿ ನಡೆಯುವ ಬ್ರಹ್ಮಕಲಶ ಬ್ರಹ್ಮಕಲಶೋತ್ಸವವು ನಡೆಯುತ್ತದೆ ಎಂದು ನಿಮ್ಮಲ್ಲಿ ನಾವು ಭಕ್ತಾಭಿಮಾನಿಗಳನ್ನು ಸ್ವಾಗತಿಸುತ್ತೇವೆ. ನಮ್ಮ ಈ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಶಂಭು ಶೆಟ್ಟಿಯವರಿಗನ್ನು ಸ್ವಾಗತಿಸುತ್ತಾ ಈ ಬ್ರಹ್ಮಕಲಶ ಇವತ್ತು ನಡೆಯುತ್ತದೆ ಮತ್ತು ನಮ್ಮ ಎಲ್ಲ ಕುಟುಂಬದ ಎಲ್ಲ ದಾನಿಗಳ ಸಹಯೋಗದೊಂದಿಗೆ ಈ ಬ್ರಹ್ಮಕಲಶವು ಒಂದು ವೈವಿಧ್ಯಮಯವಾಗಿ ಒಂದು ಭಕ್ತಿಪೂರ್ವಕವಾಗಿ ನಡೆಯುತ್ತದೆ ಎಂದು ಹೇಳುವುದು ಹೇಳುವುದನ್ನು ಬಯಸುತ್ತೇನೆ. ಇಲ್ಲಿ ಉಪಸ್ಥಿತರಿರುವ ನಮ್ಮ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಎಲ್ಲರನ್ನು ಒಟ್ಟುಗೂಡಿ ನಾವು ಒಳ್ಳೆಯ ರೀತಿಯಲ್ಲಿ ಎಂದು ಆಶಿಸುತ್ತೇವೆ. ಹತ್ತೊಂಬತ್ತು ದಿನಾಂಕ ಹತ್ತೊಂಬತ್ತರಿಂದ ಆದಿಯಾಗಿ ಎಲ್ಲ ವೈದಿಕ ಕಾರ್ಯಕ್ರಮಗಳು, ಬ್ರಹ್ಮಕಲಶೋತ್ಸವ, ಪ್ರತಿಷ್ಠೆ, ಎಲ್ಲ ಧಾರ್ಮಿಕ ವಿಧಿ ವಿಧಾನಗಳು, ಕಾರ್ಯಕ್ರಮಗಳು ನಮ್ಮ ಹಯ ನಮ್ಮ ಶಿಬರೂರು ತಂತ್ರಿಯವರಾದ ವೇದವ್ಯಾಸ ತಂತ್ರಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಅರ್ಚಕರಾದ ಪುರುಷೋತ್ತಮ ಭಟ್ರ ಭಟ್ಟವರ ಪುಸರಲು ನೇತೃತ್ವದಲ್ಲಿ ನಡೆಯುತ್ತದೆ. ಹಾಗೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮವು ಹತ್ತೊಂಬತ್ತರಿಂದ ಹತ್ತೊಂ ಹತ್ತೊಂಬತ್ತರಿಂದ ಇಪ್ಪತ್ತೈದರ ತನಕ ನಮ್ಮ ಕೊಡ್ಸಲಾಲ್ವ ಸಿರಿ ವೇದಿಕೆಯಲ್ಲಿ ನಡೆಯುತ್ತದೆ. ನಂತರ ಇಲ್ಲಿ ಅನ್ನ ಸಂತರ್ಪಣೆ ನಡೆಯುತ್ತದೆ ಮತ್ತು ಫಲಹಾರ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸುಮಾರು ಮೂರು ಸಾವಿರ ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಹೀಗೆ ನಮ್ಮ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಪುಷ್ಕಲ್ ಕುಮಾರ್ ಅವರಿಂದ ಹರಿಕಥಾ ಕಾರ್ಯಕ್ರಮವು ನಡೆಯುತ್ತ ನಡೆಯಲಿದೆ.
ಹತ್ತೊಂಬತ್ತನೇ ತಾರೀಕು ಆರ್ಯಭಟ ಪ್ರಶಸ್ತಿ ಪುರಸ್ಕೃತರಾದಂಥ ಕಲಾಸಾರಥಿ ತೋನ್ಸೆ ಪುಷ್ಕಳ್ ಕುಮಾರ್ ಇವರಿಂದ ಹರಿಕಥಾ ಕೀರ್ತನೆ ಇದೆ. ಹಾಗೆ ಇಪ್ಪತ್ತನೇ ತಾರೀಕು ರವಿವಾರ ವಿದುಷಿ ಶ್ರೀಮತಿ ಅನ್ನಪೂರ್ಣ ರಿತೇಶ್ ಇವರ ನಿರ್ದೇಶನದಲ್ಲಿ ಶಿವಪ್ರಣಾಮ್ ಸ್ಕೂಲ್ ಆಫ್ ಡಾನ್ಸ್ ಕಿನ್ನಿಗೋಳಿ ಇವರಿಂದ ಭರತನಾಟ್ಯ ವೈಭವ ಇದೆ.
ಆ, ಬೆನಕ ಆರ್ಟ್ಸ್ ಕುಡ್ಲ ಇವರ ತಂಡದಿಂದ ಪೊರಿಪುದಪ್ಪೆ ಜಲದುರ್ಗೆ ಅನ್ನುವಂತಹ ಚಿತ್ರಾಪುರದ ಸತ್ಯ ಘಟನೆ ಆಧಾರಿತ ತುಳು ನಾಟಕ ಇದೆ. ಇಪ್ಪತ್ತೆರಡನೇ ತಾರೀಕಿಗೆ ಭಜನಾ ಸೇವೆ ಮಹಿಳಾ ಬಂ ಶ್ರೀ ದುರ್ಗಾ ಪರಮೇಶ್ವರಿ ಮಹಿಳಾ ಭಜನಾ ಮಂಡಳಿ ಮುಂಡ್ಕೂರು ಇವರಿಂದ ಭಜನಾ ಸೇವೆ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆಗೆ. ಹಾಗೆಯೇ ಸಂಜೆ ಏಳರಿಂದ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿ ಮುಲ್ಕಿ ಇವರಿಂದ ಬಂಟನ ಬಲಿಸುತ್ತು ಎನ್ನುವಂತಹ ಯಕ್ಷಗಾನ ಪ್ರದರ್ಶನ ಕೂಡ ಇದೆ. ಹಾಗೆ ಇಪ್ಪತ್ತ ಮೂರನೇ ತಾರೀಕಿಗೆ ನಮ್ಮ ಬ್ರಹ್ಮ ಕಲಶಾಭಿಷೇಕ ಲಕ್ಷ್ಮೀ ಜನಾರ್ದನ ದೇವರಿಗೆ. ಅದೇ ರೀತಿ ಆ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಹೀಗಿದೆ. ಹನ್ನೆರಡರಿಂದ ಎರಡು ಗಂಟೆ ತನಕ ಭಜನಾ ಪ್ರಿಯ ಮಂಡಳಿ ಮುಲ್ಕಿ ಇವರಿಂದ ಭಜನಾ ಸೇವೆ, ಮತ್ತೆ ಎರಡರಿಂದ ನಾಲ್ಕರ ತನಕ ಶ್ರೀ ಧೀರಜ್ ರೈ ಸಂಪಾಜೆ ಇವರ ಸಾರಥ್ಯದಲ್ಲಿ ಯಕ್ಷ ತೆಲಿಕೆ, ಯಕ್ಷ ದಿಗ್ಗಜರಿಂದ ಹಾಸ್ಯ ರಸಧಾರೆ, ಮತ್ತೆ ನಾಲ್ಕೂವರೆಯಿಂದ ಆರೂವರೆ ತನಕ ಯಕ್ಷ ಧ್ರುವ ಪಟ್ಲ ಸತೀಶ್ ಶೆಟ್ಟಿ ಇವರಿಂದ ಯಕ್ಷ ವೈಭವ ಕಾರ್ಯಕ್ರಮ ನಡೀಲಿಕ್ಕಿದೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಾವು ಎಲ್ಲರೂ ಭಕ್ತಾದಿಗಳು ಎಲ್ಲ ಕಡೆಯಿಂದ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇರುವಂತಹ ಮೂಡುಕೊಟ್ರಪಾಡಿ ಗುತ್ತುವಿನ ಕುಟುಂಬಸ್ಥರು ಕಳಕಳಿಯಿಂದ ವಿನಂತಿಸ್ತಾ ಇದ್ದೇವೆ.
ನಮ್ಮ ತುಳುನಾಡಿನ ಒಂದು ಪ್ರತಿಷ್ಠಿತವಾದಂಥ ಮನೆತನ. ಬಂಟ ಮಹಿಳೆ ಸಿರಿ ಅವರ ಪತಿದೇವರ ಜಾಗ ಅಂತ ಹೇಳಿದ್ರೆ ಅದು ಮೂಡುಕೊಟ್ರಪಾಡಿಗುತ್ತು ಅನ್ನುವಂಥದ್ದು. ಇಲ್ಲಿ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತೈದರ ತನಕ ಶ್ರೀ ಕ್ಷೇತ್ರದಲ್ಲಿ ಬ್ರಹ್ಮಕಲಶಾಭಿಷೇಕ ಇಪ್ಪತ್ತ ಮೂರು ತಾರೀಕಿಗೆ ನಡೀತದೆ. ಬೆಳಿಗ್ಗೆ ಧ್ವಜಾರೋಹಣದಿಂದ ಮೊದಲುಗೊಂಡು ತದನಂತರ ಒಂಬತ್ತು ನಲವತ್ತ ಐದರ ಈ ಹೊತ್ತಿನಲ್ಲಿ ಬ್ರಹ್ಮಕಲಶೋತ್ಸವ ನಡೆದು, ಈ ಕ್ಷೇತ್ರ ಅನ್ನುವಂಥದ್ದು ಬಹಳಷ್ಟು ಪುರಾತನವಾಗಿ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಂಥ ಈ ಒಂದು ಕ್ಷೇತ್ರ. ಶ್ರೀಯುತ ಹಿರಿಯರಾದ ಶಂಭು ಶೆಟ್ಟಿ ಇವರ ಅಧ್ಯಕ್ಷತೆಯಲ್ಲಿ, ಸುಖಾನಂದ ಶೆಟ್ಟಿ ಇವರ ಕಾರ್ಯಾಧ್ಯಕ್ಷತೆಯಲ್ಲಿ, ಹಾಗೆಯೇ ಮಲ್ಲಿಕಾ ಯಶವಂತ್ ಶೆಟ್ಟಿ ಇವರ ಕಾರ್ಯದರ್ಶಿತ್ವದಲ್ಲಿ, ಹಾಗೆಯೇ ಬೇರೆ ಬೇರೆ ರೀತಿಯ ಪದಾಧಿಕಾರಿಗಳ ಈ ಒಂದು ಒಟ್ಟುಗೂಡುವಿಕೆಯಿಂದ ಅವರು ಆ ಹಿರಿಯರ ಮಾರ್ಗದರ್ಶನವನ್ನು ಅನುಸರಿಸಿಕೊಂಡು ಈ ಕ್ಷೇತ್ರದಲ್ಲಿ ಅದೆಷ್ಟೋ ಬ್ರಹ್ಮಕಲಶಗಳು ನಡೆದಿವೆ, ಪೂಜೆ ಪುರಸ್ಕಾರಗಳು ನಡೆದಿದೆ. ಈ ಸಲ ಏನೋ ಒಂದು ಆ ವಿಷ್ಣುಮೂರ್ತಿ ದೇವರ ಅನುಗ್ರಹವೋ ಎನ್ನುವ ಹಾಗೆ ಜೀರ್ಣೋದ್ಧಾರವಾಗಿ ಇದೀಗ ಬ್ರಹ್ಮಕಲಶೋತ್ಸವಕ್ಕೆ ಈ ಕ್ಷೇತ್ರ ಸಂಪನ್ನವಾಗಿದೆ. ಇಪ್ಪತ್ತ ಮೂರರಂದು ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತೈದರ ತನಕ ನಡೆಯುವಂಥ ಕಾರ್ಯಕ್ರಮದಲ್ಲಿ ಇಪ್ಪತ್ತ ಮೂರರಂದು ನಾವು ಬಹಳಷ್ಟು ಒಂದು ಅದ್ಧೂರಿಯಾಗಿರತಕ್ಕಂಥ ಬ್ರಹ್ಮಕಲಶೋತ್ಸವವನ್ನು ಪ್ರಾರಂಭಿಸ್ತಾ ಇದ್ದೇವೆ.
ಈ ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತಾಭಿಮಾನಿಗಳೆಲ್ಲರೂ ಬಂದು ಆ ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಧಾರ್ಮಿಕ ವಿಧಿವಿಧಾನಗಳಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು. ಮಾತ್ರವಲ್ಲದೆ ಒಂದು ಧರ್ಮಕ್ಷೇತ್ರ ಅಂತ ಇರಬೇಕಾಗಿದ್ರೆ ಅಲ್ಲಿ ಸಂಸ್ಕೃತಿ ಉಳಿಬೇಕು. ಆ ಸಂಸ್ಕೃತಿ ಉಳಿಬೇಕಾಗಿದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಬೇಕು. ಈ ನಿಟ್ಟಿನಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತೈದು ತಾರೀಕಿನವರೆಗೆ ಈ ಕ್ಷೇತ್ರದ ಆ ಮನೆತನಕ್ಕೆ ಸಂಬಂಧಪಟ್ಟಂತ ಎಲ್ಲ ಭಕ್ತ ಬಂಧುಗಳು ಎಲ್ಲರೂ ಒಟ್ಟಾಗಿ ಅವರದೇ ಆಗಿರತಕ್ಕಂತಹ ಒಂದು ದೊಡ್ಡ ಮಹಾದಾನವನ್ನು ನೀಡಿ ಸ್ಪಾನ್ಸರ್ಶಿಪ್ ಆಗಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಇವಾಗಲೇ ನಮ್ಮ ಆಶಾ ಕೀರ್ತಿಯವರು ಹೇಳಿದ ಹಾಗೆ ವಿವಿಧವಾಗಿರತಕ್ಕಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಪನ್ನಗೊಳ್ಳಲಿದೆ. ಹಾಗೆಯೇ ಅಲ್ಲಿ ವಿಶೇಷವಾಗಿ ಅವರ ಹೆಸರಿನಲ್ಲಿ ನಾವು ಹೇಳಲೇಬೇಕಾಗ್ತದೆ, ಶ್ರೀಮತಿ ವಿನಯ ಸತೀಶ್ ಶೆಟ್ಟಿ ಮತ್ತು ಸತೀಶ್ ಸುರೇಂದ್ರ ಶೆಟ್ಟಿ ಮೂಡುಕೊಟ್ರಪಾಡಿಗುತ್ತು, ಹಾಗೆಯೇ ಶ್ರೀಮತಿ ಸುಜಲಾ ಅಜಿತ್ ಶೆಟ್ಟಿ ಮತ್ತು ಅಜಿತ್ ಸುರೇಂದ್ರ ಶೆಟ್ಟಿ, ಹಾಗೆಯೇ ಶ್ರೀಮತಿ ಮಲ್ಲಿಕಾ ಯಶವಂತ್ ಶೆಟ್ಟಿ ಮೂಡುಕೊಟ್ರಪಾಡಿಗುತ್ತು, ಹಾಗೆಯೇ ಶ್ರೀಯುತ ಶ್ರೀಮತಿ ರೇವತಿ ಆರ್ ಶೆಟ್ಟಿ ಮತ್ತು ಮಕ್ಕಳು ಮೂಡುಕೊಟ್ರಪಾಡಿಗುತ್ತು, ಶ್ರೀಮತಿ ಅಕ್ಷತಾ ಶೆಟ್ಟಿ ಮತ್ತು ಕಿಶೋರ್ ಜೆ ಶೆಟ್ಟಿ ಮೂಡುಕೊಟ್ರಪಾಡಿಗುತ್ತು, ಇವೆಲ್ಲರಿಗೂ ಕೂಡ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಕಾರ್ಯಕ್ರಮಗಳ ಸ್ಪಾನ್ಸರ್ಸ್ ರೂವಾರಿಗಳು. ಹಾಗೆಯೇ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಬಂದು ಆ ಕ್ಷೇತ್ರದಲ್ಲಿ ಇರುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ಉಪಸ್ಥಿತಿ ಬೇಕು ಅಂತ ಹೇಳಿಕೊಳ್ಳುತ್ತಾ ತಾವೆಲ್ಲರೂ ಕೂಡ ಆ ದೇವರ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ಕುಟುಂಬಸ್ಥರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.
ದೇವರು ಮತ್ತು ಬ್ರಹ್ಮಲಿಂಗೇಶ್ವರ ದೇವರ ಪರವಾದ ಪತ್ರಿಕಾ ಬಂಧುಲೇನೆ ಸ್ವಾಗತ ಮಾಡ್ತಾರೆ.